ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಆಗಲೇ 11:45, ಸಾರಿ, 10:45 ಆಗ್ಯಾವ. 10:45, 11 ಗಂಟೆ ಆಗಕ್ಕೆ ಬಂದೈತಿ. ಜಸ್ಟ್ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಯಾಕೋ ಒಂಥರ ಬಿಸಿಲು ಅಷ್ಟು ಇಲ್ಲ ನೋಡ್ರಿ. ಒಂಥರ ಇದು ಮಾಡ್ದಂಗೆ ಆಗೈತಿ. ವಿಡಿಯೋ ಕ್ಲಿಯರ್ ಬರ್ಬಲ್ದು. ಜಸ್ಟ್ ವ್ಲಾಗ ಶುರು ಮಾಡೀನಿ ನೋಡ್ರಿ. ನಾನು ತಿಂಡಿ ತಿಂದೆ ಬಂದ ತಕ್ಷಣ. ಬೆಳಗ್ಗೆ ಏನದು ಹಿಟ್ಟು, ದೋಸೆ ಹಿಟ್ಟಿತ್ತಲ್ಲ, ಎಕ್ಸ್ಟ್ರಾನ ಮಾಡಿರ್ತೀನಲ್ಲ ನಾನು ಪಡ್ಡು ಮತ್ತು ದೋಸೆಗೆ ಏನಾದ್ರು ಇತ್ತಂದ್ರೆ ಉತ್ತಪ್ಪ ಮಾಡಿಕೊಂಡು ಜಸ್ಟ್ ನಾನು ತಿಂದೆ. ಒಂದು ಸ್ವಲ್ಪ ಚಾಯ್ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಉಳ್ದೈತಿ. ನಮ್ಮ ಮನೆಯವರು ಕುಡ್ದು ಹೋಗ್ರಿ ಅಂತಂದು ಹೇಳಿದೆ, ಬಟ್ ಕುಡ್ದಿಲ್ಲ ನೋಡ್ರಿ ಅವರು. ಒಂದು ಸ್ವಲ್ಪ ಉತ್ತಪ್ಪ ಹಿಟ್ಟಿತ್ತಲ್ಲ, ಅದಕ್ಕೆ ಏನು ಮಾಡಿದೆ ನಾನು, ಎಕ್ಸ್ಟ್ರಾ ಏನು ಹಿಟ್ಟು ಇಟ್ಟಿರ್ತೀನಲ್ಲ, ಅದಕ್ಕೆ ನಾನು ಉಪ್ಪು ಗಿಪ್ಪು ಏನು ಹಾಕಿರಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ರೈಸು ಉಳ್ದಿತ್ತು ರಾತ್ರಿದು ಪಟ್ನ, ಅದಕ್ಕೆ ರುಬ್ಬಿ ಬೆಳಗ್ಗೆ ಹಾಕಿ ಬೆಳಗ್ಗೆ ಫ್ರಿಜ್ಜಿಂದ ಹೊರಗಡೆ ತೆಗೆದು ಇಟ್ಟಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಏನದು ರವೆ ಇರ್ತಲ್ಲ, ಒಂದು ಸ್ವಲ್ಪ ರವೆ ಸೇರಿಸಿದೆ. ಯಾಕಂದ್ರೆ ಕಡಿಮೆ ಬಿದ್ದರೆ ಆ ರೀತಿ ನಾನು ಅಡ್ಜಸ್ಟ್ ಮಾಡಿಬಿಡ್ತೀನಿ. ಹಾಲು ಕಾಯಕ್ಕಿಟ್ಟೀನಿ, ಹಾಲು ಕಾದು ನೋಡ್ರಿ. ನಮ್ಮ ಮನೆಯವ್ರು ತೊಗೊಂಡು ಫ್ರಿಜ್ನಾಗ ಇಟ್ಟು ಹೋಗ್ಯಾರ. ದೊಡ್ಡ ಪಾತ್ರೆ ತೊಗೋಬೇಕಿಲ್ಲ, ಈ ಪಾತ್ರೆ ತೊಗೊಂಡ್ರ ಸಣ್ಣ ಪಾತ್ರೆ. 1 ಲೀಟ್ರ್ ತೊಗೋತೀನಲ್ಲ, ಮತ್ತು ಅದ್ರಾಗಿಂದ ಅದಕ್ಕೆ ತೆಗೆದು ಕಾಯಕ ಇಟ್ಟೀನಿ ನೋಡ್ರಿ. ಇನ್ನು ಸ್ವಲ್ಪ ಟೀ ಕುಡಿತೀನಿ ಬೆಳಗ್ಗೆ. ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಮತ್ತು ಚಪಾತಿ ಹಿಟ್ಟು ಕಲಸಿಟ್ಟೀನಿ. ಅನ್ನನೂ ಆಗೈತಿ. ಮತ್ತು ನಿನ್ನೆದು ಒಂದು ಸ್ವಲ್ಪ ಏನದು ರಾತ್ರಿ ಹೆಸರುಬೇಳೆ ಅನ್ನ ಮಾಡಿದ್ದೆ. ಹೆಸರುಬೇಳೆ ಅನ್ನನೂ ಒಂದು ಸ್ವಲ್ಪ ಐತಿ. ಏನದು ಸಬ್ಬಸ್ಗಿ ಹಾಕಿ, ಹೆಸರು ಕಾಳು, ಸಬ್ಬಸ್ಗಿ ಮತ್ತು ಸ್ವಲ್ಪ ಕಡಲೆಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ ಇವು ಮೂರು ಹಾಕಿರ್ತೀನಿ. ಕಾಳದು ಅಂತ ಹಾಕಿರ್ತೀನಿ. ಮತ್ತು ಎಲ್ಲ ಕಾಳು ಹಾಕಿ ಬೇರೆ ಥರನೂ ಮಾಡ್ತೀನಿ. ಇದು ರೊಟ್ಟಿಗೂ ಚಲೋ ಆಗ್ತದೆ. ಇನ್ನು ರೊಟ್ಟಿ ನೋಡ್ಬೇಕು, ಮಧ್ಯಾಹ್ನ ಮಾಡ್ಕೊಂಡ್ರಾತು ಅಂತ ಬಿಟ್ಟೀನಿ. ಒಂದು ಸ್ವಲ್ಪ ಚಹಾ ಇತ್ತು.
ಬೆಳಗ್ಗೆ ಒಂದೊಂದು ಸತಿ ಟೀ ಕುಡ್ದಿರ್ತೀನಲ್ಲ, ಒಂದೆರಡು ಬಿಸ್ಕೆಟ್ ತಿಂದಿರ್ತೀನಿ ಒಂದೊಂದು ಸತಿ, ಇಲ್ಲ ಅಂದ್ರೆ ಹಂಗನ ಹೋಗಿರ್ತೀನಿ. ಹೊಟ್ಟೆ ಹಸಿವು ಅಂತಂದ್ರೆ ತಿಂದು ಹೋಗಿರ್ತೀನಿ ಒಂದೊಂದು ಸತಿ. ಒಂದೊಂದು ಸತಿ ಹಂಗೆ ಬರೀ ಟೀ ಕುಡ್ದು ಹೋಗಿರ್ತೀನಿ ಒಂದೊಂದು ಸತಿ. ಟೀ ಅಂತೂ ಈಗ ನಾನು ಹೆಚ್ಚು ಕಡಿಮೆ ಬಿಟ್ಟ ಬಿಡಕತ್ಬಿಟ್ಟಿನಿ. ಆದರೂ ಏನಾರು ರಸ್ಕು ಈ ಥರ ಏನಾರ ಇದ್ವು ಅಂದ್ರೆ, ಚಲೋ ಬಿಸ್ಕೆಟ್ಗಳು ಏನಾರ ಇದ್ವು ಅಂದ್ರೆ ಒಂದಿಷ್ಟು ತಿಂದು ಯೋಗ ಕ್ಲಾಸಿಗೆ ಹೋಗಿರ್ತೀನಿ. ಸ್ವಲ್ಪ ಟೀ ಕುಡ್ದು ಹೋಗ್ರಿ ಅಂತೇಳಿ ನಮ್ಮ ಮನೆಯವ್ರಿಗೆ ಅಂದರೂ ಕುಡ್ದಿಲ್ಲ ನೋಡ್ರಿ. ಸಿದ್ದುಂದೆಲ್ಲ ಸ್ಪೋರ್ಟ್ಸ್ ಡೇ ಮುಗೀತಲ್ಲ, ಮತ್ತು ನಂಗೆ ವ್ಲಾಗ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ. ಇವತ್ತು ಮತ್ತೆ ಹೊಸ ವ್ಲಾಗ ಶುರು ಮಾಡ್ಯಾನ ನೋಡ್ರಿ. ಅವರಿಗೆ ನಮ್ಮ ಮನೆಯವ್ರಿಗೆ ಇಟ್ಬಿಟ್ಟಿನಿ ಟೀನ, ಕುಡ್ದೇ ಇಲ್ಲ ಅವರು. ಹಂಗೆ ಇಟ್ಟಾರ. ಉತ್ತಪ್ಪಕ್ಕ ಚಟ್ನಿ ಮತ್ತು ತುಪ್ಪ, ಶೇಂಗಾ ಚಟ್ನಿ ಮತ್ತು ತುಪ್ಪ ಇದ್ರೆ ನಮ್ಮ ಮನ್ಯಾಗ ಆರಾಮ್ ಮಸ್ತಾಗಿ ತಿಂತಾರೆ ಉತ್ತಪ್ಪ. ಅದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಏನದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅದೆಲ್ಲ ಹಾಕ್ಬಿಟ್ಟಿರ್ತೀನಲ್ಲ, ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ನೋಡಿ. ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ನಾನು. ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ರುಬ್ಬಿಟ್ಬಿಡ್ತೀನಿ. ಹಿಂಗಾಗಿ ಮಸ್ತ್ ಅಂದ್ರೆ ಸಿದ್ದುನು ತಿಂತಾನ. ಆದ್ರೆ ಸಿದ್ದು ಸ್ಕೂಲಿಗೆ ಹೋಗಿ ಒಂದೊಂದು ಸತಿ ಒಯ್ತಾನ ಅವನು, ಒಂದೊಂದು ಸತಿ ಉತ್ತಪ್ಪ ದೋಸೆ ಒಯ್ತಾನ, ಉತ್ತಪ್ಪ ಮತ್ತೇನು ಹಿಂಗೆ ಒಂಥರ ಡಬ್ಬದಾಗ ಇದು ಆಗ್ತಾವಲ್ಲ, ಒಯ್ಯಂಗಿಲ್ಲ ಅವನು. ಪಡ್ಡು ಒಯ್ತಾನ, ಇಡ್ಲಿ ಚಟ್ನಿ ಈ ರೀತಿ ಒಯ್ತಾನ. ಉಳ್ಕಿದ್ದೇನು ಒಯ್ಯಾಕ ಹೋಗಂಗಿಲ್ಲ. ಚಟ್ನಿ ತೆಗೆದಿಡ್ತೀನಿ. ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗತಿ ಏನು ಎತ್ತ ಅಂತ ಶೇರ್ ಮಾಡ್ಕೋತೀನಿ. ಫಸ್ಟ್ ಇವತ್ತು ಒಂದಿಷ್ಟು ಇದು ಚಹಾ ಕುಡಿತೀನಿ ಫಸ್ಟ್. ಹೆಂಗೆ ಬರ್ತದೆ ನೋಡಿ, ವಿಡಿಯೋದಾಗ ಕಾಣಿಸ್ತತಿದು ಏನು ಅಂತ ನೋಡಾಕತ್ತೀನಿ. ಇಲ್ಲಿ ಇದು ಕೊಟ್ಟಿದ್ರಲ್ರಿ, ಏನದು ನಮ್ಮದು ಫುಡ್ ಫೆಸ್ಟಿವಲ್ ಇತ್ತಲ್ಲ, ಅದಕ್ಕೆ ಕೊಟ್ಟಿದ್ದು. ಅವತ್ತಷ್ಟೇ ಒಂದು ತಾಸಷ್ಟೇ ಹಾಕೊಂಡಿದ್ದೆಲ್ಲ ಹಂಗೆ ತೆಗೆದಿಟ್ಟಿನಿ. ಇಲ್ಲಿ ಪೌಚಿನಾಗ ಹಿಂಗೆ ನೋಡ್ರಿ, ಯಾವಾಗಾರ ಯೂಸ್ ಆಗ್ತತಿ ಅಂತ ಯೂಸ ಮಾಡಿಲ್ಲ ಅದು. ಎಲ್ಲರಿಗೂ ಒಂದು ಗ್ಲೌಸು ಮತ್ತು ಅದೆಲ್ಲ ಕೊಟ್ಟಿರ್ತಾರಲ್ಲ. ಚಹಾ ಕುಡ್ದು ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಪಲ್ಯ ನೋಡ್ರಿ ಮಸ್ತ್ ಹೆಸರು ಕಾಳು, ಒಂದು ಸ್ವಲ್ಪ ಶೇಂಗಾ ಕಾಳು ಮತ್ತೆಲ್ಲ ಇದು ಹಾಕಿರ್ತೀನಿ. ಇಲ್ಲಿ ಹಾಲು ಕಾಯಕ್ಕೆ ಇಡ್ತೀನಿ.
ಇಷ್ಟ ನಡ್ದತ್ ನೋಡ್ರಿ ಕೆಲಸ. ಒಂದು ಸ್ವಲ್ಪ ನಾನು ಹಿಂಗೆ ಉಪ್ಪಿನ ನೀರು ಹಚ್ಚಿರ್ತೀನಿ ದೋಸಕ್ಕೆ. ಆಲ್ಮೋಸ್ಟ್ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡು ಏನಾದರೂ ವ್ಲಾಗ್ ಶುರು ಮಾಡ್ಬೇಕಂದ್ರೆ ಇದನ್ನು ಇಟ್ಕೊಂಡಿರ್ತೀನಿ ಇಷ್ಟ. ಮತ್ತೀಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೆ ನೋಡ್ರಿ. ಸಂಜೆ ಮುಂದೆ ನಮ್ಮ ಮನೆಯವ್ರಿಗೆ ಆ್ಯಕ್ಚುಲಿ ಮಂಡಕ್ಕಿ ತಿನ್ನಂಗಾಗಿದೆ ಅಂತ ಮಂಡಕ್ಕಿ ಮಾಡು ಅಂತ ಯಾರ ಒಂದು ಸ್ವಲ್ಪ ಸ್ವಲ್ಪ ಇದ್ವು, ಅವನ್ನ ಡಿಫ್ರೆಂಟಾಗಿ ಮಾಡ್ತೀನಿ ನಾನು ಇನ್ನೊಂದು ಟೈಪ್. ಆ ಥರ ಇವತ್ತು ಶೇರ್ ಮಾಡ್ಕೊತೀನಿ. ಒಂದು ಸತಿ ಯಾವಾಗ ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡು ನಾನು. ಹಿಂಗೆ ಒಂದು 8 ದಿನ 10 ದಿನ ಬೇಕಂತಂದ್ರೆ ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಬೆಳ್ಳುಳ್ಳಿ ಖಾರ ಮಂಡಕ್ಕಿ ಅಂತೀವಲ್ಲ, ಅದನ್ನು ಮಾಡಿಟ್ಟಿರ್ತೀನಿ. ಮತ್ತು ಅವತ್ತ ಒಂದು ಸ್ವಲ್ಪ ಹಿಂಗೆ ಏನಾದರೂ ಒಂದೇ ದಿನಕ್ಕೆ ಬೇಕಂದ್ರೆ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಚ್ಚಿ ಹಾಕಿ ಮಾಡ್ತೀನಿ. ಅದು ಭಾರಿ ಅಂದ್ರೆ ಭಾರಿ ಮಸ್ತ್ ಆಕತಿ. ಅದ್ರ ಜೊತೆಗೆ ಮಿರ್ಚಿ ಅದು ಏನಾರ ಇತ್ತಂದ್ರೆ ಇನ್ನೂ ಮಸ್ತ್ ಆಕತ್ತೆ ನೋಡಿರಿ. ಕಂದ ಬಜ್ಜಿ ಮಿರ್ಚಿ ಇತ್ತಂದ್ರೆ ನಮ್ಮ ಕಡೆಗಂತೂ ಸಾಯಂಕಾಲ ಬೇಕೇ ಬೇಕು. ಸೊ ಅದನ್ನು ಮಾಡಂತ ಯಾರು ಅದನ್ನು ಮಾಡ್ತೀನಿ. ಸಿಂಪಲಾಗಿ ನೋಡ್ತೀನಿ. ಬಜ್ಜಿ ಏನಾರ ಮಾಡ್ದೈತಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಬರೀ ಮಂಡಕ್ಕಿ ಮಾಡಿದ್ರೆ ಅದನ್ನು ಶೇರ್ ಮಾಡ್ಕೋತೀನಿ ಸ್ವಲ್ಪ. ಸಿದ್ದೊಂದು ಇನ್ನು ಆಟ ಆಡೋಕೆ ಹೋಗ್ಯಾನ ಕೆಳಗೆ. ಮಂಡಕ್ಕಿ ಇಲ್ಲದಾವ ನೋಡ್ರಿ. ಮಂಡಕ್ಕಿ ನಮ್ಮ ಕಡೆ ಬಿದ್ದಂಗೆ ಅದಾವ ನೋಡ್ರಿ ಒಂದು ಸ್ವಲ್ಪ ಇವು. ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದು ಹಾಕಿ ಮಾಡಿಕೊಡ್ತೀನಿ. ಈ ಥರ ಸೂಪರ್ ಫೈನ್ ಸೂಪರ್ ಫೈನ್ ಅಂತ ಇದು ಚಲೋ ಇರ್ತಾವ. ಆದ್ರೆ ದಪ್ಪ ಇರಂಗಿಲ್ಲ, ನಮ್ಮ ಕಡೆ ಇದ್ದಂಗೆ ಇರ್ತಾವೆ. ಬೆಳ್ಳುಳ್ಳಿ ಹಾಕಿದ್ರೂ ಮಸ್ತ್ ಆಕ್ಕವು. ಬೆಳ್ಳುಳ್ಳಿ ಖಾರ ಮಂಡಕ್ಕಿ ಅಂತ ಮಾಡ್ತೀವಲ್ಲ, ಅದು ಮಸ್ತ್ ಆಕ್ಕವು. ಆದ್ರೆ ಇವತ್ತು ಹೆಂಗೆ ಮಾಡ್ಕೊಡ್ತೀನಿ ನಮ್ಮ ಮನೆಯವ್ರಿಗೆ ಅಂತ ತೋರಿಸ್ತೀನಿ.
ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಂಡು ಇನ್ನು ವ್ಲಾಗ್ ನಿಮ್ಮ ಜೊತೆ ಮಾತಾಡ್ಕೋತ ಶೇರ್ ಮಾಡ್ಕೋಬೇಕು ಅನ್ನೋಷ್ಟಿಗೆ ನಮ್ಮ ಮನೆಯವರು ಬಂದರು. ಹೀಗಾಗಿ ನಾನು ಮತ್ತು ನನಗೆ ಆ್ಯಕ್ಚುಲಿ ಇನ್ನೊಂದು ಹೇಳ್ಬೇಕಂದ್ರೆ ಎರಡು ಶೂಟ್ ಮಾಡ್ದೈತಿ, ಒಂದು ಶಾರ್ಟ್, ಒಂದು ನನ್ನ ಈ ವ್ಲಾಗ್ನ್ಯಾಗ. ಹೀಗಾಗಿ ಅದೇನಾಯ್ತು ಅಂತಂದ್ರೆ ಎಲ್ಲ ಎಡವಟ್ಟು ಆಗೇ ಬಿಡ್ತು ನೋಡ್ರಿ. ನಮ್ಮ ಮನೆಯವರು ಬಂದರು. ಅವ್ರು ಬಂದ ತಕ್ಷಣ ಕೆಲವೊಂದು ಫೋನ್ ಬರೋದು ಮತ್ತು ಟಿವಿ ಆನ್ ಮಾಡೋದು, ಹೀಗೆಲ್ಲ ಬಂದ ತಕ್ಷಣ ನನಗೂ ಒಂದು ಸ್ವಲ್ಪ ಡಿಸ್ಟರ್ಬ್ ಆದಂಗೆ ಆಗಿಬಿಡ್ತೈತಿ. ಹೀಗಾಗಿ ಕೆಲವೊಂದು ಸತಿ ನಾನು ಮ್ಯೂಟ್ ಮಾಡಿಬಿಡ್ತೀನಿ. ಬರೀ ವಿಡಿಯೋ ಶೂಟ್ ಅಷ್ಟೇ ಮಾಡಿ ಇಟ್ಕೋತೀನಿ ನೋಡಿರಿ. ಒಂದು ಶಾರ್ಟ್ ವಿಡಿಯೋನು ನಾನು ಜಸ್ಟ್ ಅಪ್ಲೋಡ್ ಮಾಡ್ತೀನಿ. ಅದನ್ನು ಒಂದು ಸ್ವಲ್ಪ ಎಡಿಟಿಂಗ್ ಉಳಿದಿತ್ತು. ಮತ್ತು ಇದನ್ನು ಈಗ ವ್ಲಾಗ್ನಾಗ ಆ್ಯಡ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾನು ಟ್ರೈಪ್ಯಾಡ್ಗೆ ಮೊಬೈಲು ಬೇರೆ ಬೇರೆ ಆ್ಯಂಗಲ್ನಾಗ ಹಾಕಿ ನಾನೆಲ್ಲ ಶೂಟ್ ಮಾಡ್ಕೊಳಕತ್ತಿದ್ದೆ. ಜಸ್ಟ್ ಕಾದ ಎಣ್ಣೆಗೆ ಸಾಸ್ವೆ ಮತ್ತು ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಅದನ್ನಷ್ಟು ಫ್ರೈ ಮಾಡ್ಕೊಂಡ್ಬಿಟ್ರೆ ಸಿಂಪಲಾಗಿ ಒಂದು ಒಗ್ಗರಣೆ ರೆಡಿ ಆಕತ್ತೆ ನೋಡಿರಿ. ಇನ್ನೊಂದು ಮೇನ್ ಹೇಳ್ಬೇಕಂದ್ರೆ ಈ ಒಗ್ಗರಣೆನ ಜಾಸ್ತಿ ಬೇಯಿಸಬಾರ್ದು. ಸ್ವಲ್ಪ ಈರುಳ್ಳಿ ಕಚ್ಚಾ ಕಚ್ಚಾ ಇದ್ದರೆ, ಅರ್ಧಂಬರ್ಧ ಅಂತೀವಲ್ರಿ ನಾವು, ಆ ರೀತಿ ಬೇಯಿಸ್ಕೊಂಡ್ರೆ ಈ ಮಂಡಕ್ಕಿ ಒಳಗೆ ರುಚಿ ಅನಿಸ್ತತಿ. ಮತ್ತು ಸ್ವಲ್ಪ ಈರುಳ್ಳಿ ದಪ್ಪ ದಪ್ಪಗೆ ಹೆಚ್ಕೊಂಡ್ರೆ ಮಧ್ಯೆ ಮಧ್ಯೆ ಬಾಯಿಗೆ ಮಂಡಕ್ಕಿ ಒಳಗೆ ಸಿಕ್ಕು ಅಂದ್ರೆ ಭಾಳ ಟೇಸ್ಟ್ ಕೊಡತಿ. ಈ ಥರ ಮಂಡಕ್ಕಿ ಮಾಡ್ಬೇಕಂದ್ರೆ ನಾನು ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕನ ಕಟ್ ಮಾಡೀನಿ ಮತ್ತು ಈರುಳ್ಳಿನೂ ಒಂದು ಸ್ವಲ್ಪ ದಪ್ಪ ದಪ್ಪಗನ ಕಟ್ ಮಾಡಿ ನೋಡಿರಿ. ಎರಡೂ ಚೆಂದಾಗಿ ಫ್ರೈ ಮಾಡಿಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಏನಿದು ಸ್ವಲ್ಪ ಅರ್ಶಿಣ ಪುಡಿ ಇಷ್ಟು ಹಾಕಿರ್ತೀನಿ. ಬೇಕಂದ್ರೆ ಮತ್ತು ನಮ್ಗೆ ಕೊತ್ತಂಬರಿ ಮತ್ತು ಹಸಿ ಕೊಬ್ಬರಿ ಇತ್ತಂದ್ರೆ ಎರಡು ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ಇದ್ರ ಜೊತೆಗೆ ದಪ್ಪದ್ದು ಒಂದು ಖಾರ ಬರ್ತೈತೆ ನೋಡಿರಿ, ಮಿಕ್ಸರ್ ಅಂತೀವಲ್ಲ ನಾವು, ಮಿಕ್ಸರ್, ಸಾರಿ ಮಿಕ್ಸರಲ್ಲ ಮಿಕ್ಸರ್, ಅದನ್ನು ಹಾಕ್ಕೊಂಡ್ರೆ ಶೇವ್ ಅಂತೀವಲ್ಲ ನಾವು, ದಪ್ಪ ದಪ್ಪ ಶೇವ್, ಅದು ಹಾಕ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ನಮ್ಮ ಕಡೆಗೆಲ್ಲ ಹಸಿಮೆಣ್ಸಿನ ಇದರಿಂದ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಮಸ್ತಾಗಿ ಹಾಕ್ಕೊಂಡು ಮತ್ತು ಟೊಮೆಟೊ ಅದೆಲ್ಲ ಹಾಕಿದ್ರೆ ಒಂಥರ ಮತ್ತು ಬೇಲ್ ಥರ ಬರ್ತದೆ ಅದು. ಈ ರೀತಿ ಒಂದು ಡಿಫ್ರೆಂಟಾಗಿ ಮಾಡಿಕೊಂಡು ಸಾಯಂಕಾಲ ಟೀ ಜೊತೆಗೆ ಮಸ್ತ್ ಆಕತಿ. ಬರೀ ಮಂಡಕ್ಕಿ ಅಷ್ಟೇ ಮಾಡಾಕತ್ತೀನಿ. ಮತ್ತು ಇನ್ನು ಬೋಂಡ ಅದು ಏನು ನಮ್ಮ ಮನೆಯವರು ಬೇಡ ಅಂದರೆ ಹೀಗಾಗಿ ಏನು ಮಾಡಾಕತ್ತಿಲ್ಲ ನೋಡಿರಿ. ಜಸ್ಟ್ ಮಂಡಕ್ಕಿ ಮತ್ತು ಚಹಾ ಇಷ್ಟು ಮಾಡಿಕೊಟ್ರೆ ಆಯ್ತು ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಉಪ್ಪು ಅಷ್ಟೇ ಹಾಕ್ಕೊಂಡು ಕಲಿಸ್ಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಟೀ ಜೊತೆಗೆ ಮತ್ತು ಕ್ವಿಕ್ ಆಕತಿ, ಪಟ್ನ ಆಕತಿ. ಇನ್ನೇನು ಒಗ್ಗರಣೆ ಹಾಕಿ ಮಂಡಕ್ಕಿ ಹಾಕ್ಕೊಂಡು ಕಲ್ಸ್ಕೊಂಬಿಟ್ಟೆ ಅಂದ್ರೆ ರೆಡಿ ಆಯ್ತು ನೋಡಿರಿ. ಇಷ್ಟು ಸಾಯಂಕಾಲದ್ದು. ಇನ್ನು ಮತ್ತು ಸಿದ್ದು ಒಂದು ಸ್ವಲ್ಪ ಅಭ್ಯಾಸ ಅದು ತೊಗೊಳೋದಿತ್ತಂದ್ರೆ ಮತ್ತೆ ಏನಾದರೂ ಸಂಜೆ ಮುಂದೆ ವ್ಲಾಗ್ ಬೇರೆ ಥರ ಇನ್ನೊಂದು ಏನಾರ ಇದ್ದರೆ ಶೇರ್ ಮಾಡ್ಕೋತೀನಿ, ಇಲ್ಲಾಂದ್ರೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ಇಷ್ಟ ಇತ್ತು ಇವತ್ತಿನ ವ್ಲಾಗು. ಮಾರ್ನಿಂಗ್ ರೂಟೀನ್ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡಿನಿ. ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಏನು ನಾರ್ಮಲನ ಇತ್ತು ರೀ, ಇವತ್ತೇನು ಜಾಸ್ತಿ ಏನು ಶೇರ್ ಮಾಡ್ಕೊಳ್ಳೋದಂಥದ್ದು ಇರಲಿಲ್ಲ. ಜಸ್ಟ್ ಒಂದು ಕ್ವಿಕ್ಕಾಗಿ ಒಂದು ಮಂಡಕ್ಕಿ ನಮ್ಮ ಸ್ಟೈಲ್ ಒಳಗೆ ಮಾಡೋದು ಶೇರ್ ಮಾಡ್ಕೋಬೇಕಿತ್ತು, ಹಿಂಗಾಗಿ ಅದನ್ನ ಶೇರ್ ಮಾಡ್ಕೊಂಡಿನಿ. ಹೋಪ್ಸು ನಿಮ್ಗೆ ಇವತ್ತಿನ ನನ್ನ ಮಂಡಕ್ಕಿ ರೆಸಿಪಿ ಇಷ್ಟ ಆಗೈತಿ ಅನ್ಕೊಂಡು ನೋಡಿರಿ. ಅದ್ರ ಜೊತೆಗೇನೆ ಈ ರೀತಿ ಒಂದು ಸತಿ ಮಾಡಿ ನೀವು ಟ್ರೈ ಮಾಡಿರಿ. ನಮ್ಮ ಮನೆಯವರೆಲ್ಲ ಮಿಕ್ಸ್ ಮಾಡಕತ್ತಾರೆ ನೋಡಿರಿ, ಅವರ ಕೈನೂ ಕಾಣ್ಸಾಕತ್ತೈತಿ. ಖರೆ ಅಂದ್ರೆ ಅವ್ರಿಗೆ ಜಲ್ದಿ ಹೊಟ್ಟೆ ಹಸಿವಾಗಿತ್ತು, ಬೇಗ ಅವರು ಮಿಕ್ಸ್ ಮಾಡ್ಕೋತಾರೆ. ನಂದು ವಿಡಿಯೋ ತಗೋತ ಅಂದ್ರೆ ಲೇಟ್ ಆಗಿಬಿಡುತ್ತಲ್ಲ, ಹೀಗಾಗಿ ಅವ್ರಿಗೆ ಏನು ಹಾಕ್ಕೊಟ್ರಾತು ಅಂತ ಹಾಕ್ಕೊಡಕತ್ತೀನಿ. ಇನ್ನು ಟೀಗೂ ಇಟ್ಕೊಂಡು ಮತ್ತು ನಾಷ್ಟ ಮಾಡ್ತೀವಿ ನಾವು ಸಾಯಂಕಾಲದ ಸ್ನ್ಯಾಕ್ಸ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದ್ರ ಮೇಲೆ ನಾನು ಒಂದು ಸ್ವಲ್ಪ ಹಸಿ ಉಳ್ಳಾಗಡ್ಡಿ ಮತ್ತು ಹಸಿ ಟೊಮೆಟೊ ಹಾಕಿ ನೋಡಿರಿ, ಇದು ಒಂಥರ ಬೇರೆ ಟೇಸ್ಟ್ ಕೊಡ್ತೈತಿ. ಕೊತ್ತಂಬರಿ ಹಸಿ ಕೊಬ್ಬರಿಗಿಂತ ಈ ರೀತಿನೂ ಒಂದು ಸತಿ ಹಾಕ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ನೋಡಿರಿ. ನಾನು ಒಂದು ಪ್ಲೇಟ ಹಾಕ್ಕೊಂಡ ಬಿಟ್ಟೆ ಈಗ. ಸ್ವಲ್ಪ ನಾವು ಇನ್ನು ಈವ್ನಿಂಗ್ ಸ್ನ್ಯಾಕ್ ಮಾಡಿಸ್ತೀವಿ. ಸ್ನ್ಯಾಕ್ಸ್ ತಿಂದು ಮತ್ತು ಹೊಸ ವ್ಲಾಗನ್ನು ಶೇರ್ ಮಾಡ್ಕೋತೀನಿ. Thank you for watching. Thank you. Bye.